ನಮಸ್ತೆ, ನಮಸ್ಕಾರ, ಶುಭೋದಯ. ನಾನು ನಿಮ್ಮ ನೆಚ್ಚಿನ ಗೆಳತಿ ಲತಾ ಗೌಡ. ಚಿತ್ರತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಸ್ವಚ್ಛವಾಗಿ ಅಚ್ಚ ಕನ್ನಡದಲ್ಲಿಯೇ ಮಾತನಾಡುವ ಕನ್ನಡಿಗರ ಕಣ್ಮಣಿ, ಕನ್ನಡ ಕಂಠೀರವ, ಕನ್ನಡದ ಕುಲಪುತ್ರ ಎಂದೆಲ್ಲ ಕರೆಸಿಕೊಂಡಿರುವ ಕನ್ನಡತನ, ಕನ್ನಡತ್ವ, ಕನ್ನಡ ಪರಂಪರೆಯ ಸಂಕೇತವಾಗಿ ಬೆಳೆದ ಅದ್ಭುತ ವ್ಯಕ್ತಿ ಡಾಕ್ಟರ್ ರಾಜ್ಕುಮಾರ್ರಲ್ಲದೆ ಈ ಸಮಯದಲ್ಲಿ ಬೇರಾರನ್ನು ನೆನೆಯಲು ಸಾಧ್ಯ ಸ್ನೇಹಿತರೆ? ಡಾಕ್ಟರ್ ರಾಜ್ಕುಮಾರ್ ಅವರು ಕರ್ನಾಟಕ ಕಂಡ ಉಜ್ವಲ ಕನ್ನಡ ಪ್ರೇಮಿಗಳಲ್ಲಿ ಅಗ್ರಗಣ್ಯರು. ಅವರು ನಾಡು ನುಡಿಗೆ ಸಲ್ಲಿಸಿರುವ ಸೇವೆ ಅನುಪಮ, ಅಗಣಿತ. ಕನ್ನಡ ನಾಡಿನ ನುಡಿ, ಸಂಸ್ಕೃತಿ, ಇತಿಹಾಸ, ಭಾಷೆ ಮುಂತಾದವುಗಳಿಗೆ ತಮ್ಮ ವಿಶಿಷ್ಟ ವ್ಯಕ್ತಿತ್ವ, ಪ್ರತಿಭೆ ಹಾಗೂ ಐತಿಹಾಸಿಕ ಪಾತ್ರಗಳ ಮುಖಾಂತರ ಸುವರ್ಣ ಅಂಚನ್ನು ಜೋಡಿಸಿದ್ದಾರೆ. 1980ರ ಸಮಯ ಕನ್ನಡದ ಸ್ಥಿತಿ ತೀರಾ ಅಧೋಗತಿಗೆ ಇಳಿದಿತ್ತು. ನಾಡ ಭಾಷೆಗೆ ಬೆಲೆಯೇ ಇರಲಿಲ್ಲ. ಕನ್ನಡಕ್ಕೆ ಮೂರನೆಯ ದರ್ಜೆಯ ಸ್ಥಾನ ಕೊಟ್ಟಿದ್ದರು. ಇದು ಕನ್ನಡಿಗ ಕೆರಳಲು ಪ್ರಮುಖ ಕಾರಣವಾಯಿತು. ಇದರಿಂದ ಅದುವರೆಗೂ ಮೌನರಾಗಿದ್ದ ಕನ್ನಡಿಗರು ಎಚ್ಚೆತ್ತು ಸಾಹಿತಿಗಳು, ಕಲಾವಿದರು ಬೀದಿಗಿಳಿದು ಚಳುವಳಿ, ಉಪವಾಸ ಸತ್ಯಾಗ್ರಹ, ಧರಣಿ ಆರಂಭಿಸಿದರು. ಈ ಚಳುವಳಿಯನ್ನು ಸಾಹಿತಿ, ಕಲಾವಿದರು ಜನಸಾಮಾನ್ಯರ ಚಳುವಳಿಯನ್ನಾಗಿಸಲು ಹೃದಯ ಸಾಮ್ರಾಟರಾಗಿದ್ದ ವರನಟ ರಾಜ್ಕುಮಾರ್ರನ್ನು ಆಹ್ವಾನಿಸಿದಾಗ ಅದುವರೆಗೆ ಮೌನವಾಗಿ ಸಿಡಿದಿದ್ದ ರಾಜ್ರವರು ಬಹಿರಂಗವಾಗಿ ಹೊರಟು ಕಣಕ್ಕೆ ಇಳಿದರು. ರಾತ್ರೋರಾತ್ರಿ ಗೋಕಾಕ್ ಚಳುವಳಿ ಕನ್ನಡಿಗ ಜನಸಾಮಾನ್ಯರ ಚಳುವಳಿಯಾಗಿ ಮಾರ್ಪಟ್ಟಿತು. ರಾಜ್ಕುಮಾರ್ ಅವರ ನಾಯಕತ್ವ 4 ಕೋಟಿ ಜನಗಳಲ್ಲಿ, 4 ಕೋಟಿ ಕನ್ನಡಿಗರಲ್ಲಿ ಸ್ಫೂರ್ತಿ ತಂದಿತು. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿಯೂ ಸಂಚರಿಸಿ ಜನರಲ್ಲಿ ಜಾಗೃತಿ ಮೂಡಿಸಿದರು. ರಾಜ್ಕುಮಾರ್ ಅವರ ಸಹ ಕಲಾವಿದರು ಕೂಡ ಈ ಅಪೂರ್ವ ಚಳುವಳಿಯಲ್ಲಿ ಪಾಲ್ಗೊಂಡರು. ಇಡೀ ಕನ್ನಡ ನಾಡೇ ಅವರ ಬೆಂಗಾವಲಿಗೆ ನಿಂತಿತ್ತು. ರಾಜ್ ಅವರು ಸರ್ಕಾರದ ಅನ್ಯಾಯದ ಬಗ್ಗೆ ಗರ್ಜಿಸಿದರು. ಸರ್ಕಾರದ ಲೋಪ ದೋಷಗಳನ್ನು ಎತ್ತಿ ಹಿಡಿದರು. ಸರ್ಕಾರ ಸೋತು ಉರುಳಿತು. ರಾಜ್ಕುಮಾರ್ರಿಗೆ ಜನತೆ ಕೊಟ್ಟ ಬೆಂಬಲ ಕಂಡು ಇಡೀ ದೇಶವೇ ಬೆರಗಾಯಿತು. ಅಂತಹ ಮಾಂತ್ರಿಕ ಶಕ್ತಿ ರಾಜ್ ಅವರಿಗಿತ್ತು. ಈ ಚಳುವಳಿಯಲ್ಲದೆ 35 ವರ್ಷಗಳಿಂದ ಕನ್ನಡಕ್ಕಾಗಿ ಕನ್ನಡ ಚಿತ್ರರಂಗದ ಏಳಿಗೆಗಾಗಿ ತಮ್ಮನ್ನು ಸಮರ್ಪಿಸಿಕೊಂಡು ಅಪಾರ ಬೇಡಿಕೆಯ ಕರೆಗಳು ಬಂದರೂ ಬೇರೆ ಭಾಷೆಯ ಚಿತ್ರಗಳತ್ತ ನೋಡದಿರುವುದೇ ರಾಜ್ ಅವರ ವ್ಯಕ್ತಿತ್ವದ ಹೆಗ್ಗಳಿಕೆ. ಕನ್ನಡ ನುಡಿ, ನಾಡು, ಚಿತ್ರರಂಗ, ಸಾಂಸ್ಕೃತಿಕ ಜಗತ್ತಿಗೆ ರಾಜ್ಕುಮಾರ್ ಅವರು ತಮ್ಮನ್ನು ಒಪ್ಪಿಸಿಕೊಂಡು ಅದನ್ನೇ ಆರಾಧಿಸುತ್ತಾ ಕನ್ನಡ ನಾಡಿನ ಪ್ರತಿನಿಧಿಕ ವ್ಯಕ್ತಿಯಾಗಿ, ದಿವ್ಯ ಶಕ್ತಿಯಾಗಿ, ಒಂದು ದೊಡ್ಡ ಸಂಸ್ಥೆಯಾಗಿ ಬೆಳೆದು ತ್ರಿವಿಕ್ರಮನಂತೆ ತಮ್ಮ ಸಾಧನೆಯಲ್ಲಿ ದಿಗ್ವಿಜಯ ಬಾರಿಸಿ ತಮ್ಮ ಕನ್ನಡ ಪ್ರೇಮ ಸಾರಿದರು. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯಭೇರಿ ನಾವಾದವೆನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯಭೇರಿ ನಾವಾದವೆನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ. ಮೈಸೂರು ಜಿಲ್ಲೆಯ ಚಾಮರಾಜನಗರದ ಹತ್ತಿರ ಇರುವ ಗಾಜನೂರು ಗ್ರಾಮದ ಈಡಿಗರ ಕುಟುಂಬದಲ್ಲಿ dr ರಾಜ್ಕುಮಾರ್ ಅವರು ಏಪ್ರಿಲ್ 24, 1929ರಂದು ಜನಿಸ್ತಾರೆ. ತಾಯಿ ಲಕ್ಷ್ಮಮ್ಮ ಹಾಗೂ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯ. ಇವರು ರಂಗಭೂಮಿಯ ಖ್ಯಾತ ನಟರು. ಸಿಂಗಾನಲ್ಲೂರು ಕೊಳ್ಳೇಗಾಲ ತಾಲೂಕಿನಲ್ಲಿರುವ ಒಂದು ಸಣ್ಣ ಹಳ್ಳಿ. ಪುಟ್ಟಸ್ವಾಮಯ್ಯನವರ ತಂದೆ ಅಂದರೆ ರಾಜ್ಕುಮಾರ್ ಅವರ ತಾತ ನಾಗೇಗೌಡರು ಅವರ ಕುಲಕಸುಬಾದ ಸೇಂದಿ ವ್ಯಾಪಾರ ಮಾಡುತ್ತಿದ್ದರಂತೆ. ಮೊದಮೊದಲು ರಾಜ್ಕುಮಾರರ ತಂದೆಯವರು ಕೂಡ ಸೇಂದಿಯನ್ನು ಊರಿಂದ ಊರಿಗೆ ಹಂಚಿಕೆ ಮಾಡಿ ಮಾರಾಟ ಮಾಡುತ್ತಿದ್ದರಂತೆ. ರಾಜ್ಕುಮಾರರ ತಾತ ಆಗಾಗ್ಗೆ ನಾಟಕಗಳಲ್ಲೂ ಅಭಿನಯಿಸುತ್ತಿದ್ದರು. ಹಾಗಾಗಿ ಇವರ ತಂದೆಗೂ ಬಾಲ್ಯದಿಂದ ನಾಟಕವೆಂದರೆ ಎಲ್ಲಿಲ್ಲದ ಆಸಕ್ತಿ, ಬಲು ಉತ್ಸಾಹ. ಪುಟ್ಟಸ್ವಾಮಯ್ಯನವರ ತಂದೆ ನಾಗೇಗೌಡರು ಮಹಾಕೋಪಿಷ್ಠ ವ್ಯಕ್ತಿ. ಮಗ ಒಂದು ವೇಳೆ ಏನಾದರೂ ತಪ್ಪು ಮಾಡಿದರೆ ಬಹಳನೇ ದಂಡಿಸುತ್ತಿದ್ದರಂತೆ. ಒಂದು ಬಾರಿ ಪುಟ್ಟಸ್ವಾಮಯ್ಯನವರು ಸೇಂದಿ ಹಂಚಿಕೆ ಮಾರಾಟಕ್ಕೆ ಹೋಗಿದ್ದವರು ಅಲ್ಲಿಯೇ ಹತ್ತಿರದಲ್ಲಿ ನಡೆಯುತ್ತಿದ್ದ ಜಾತ್ರೆಗೆ ಹೋಗುವ ಮನಸ್ಸಾಗಿದ್ದರಿಂದ ಸೇಂದಿ ಸಾಗಿಸಲು ಹೊಡೆದುಕೊಂಡು ಹೋಗಿದ್ದ ಕತ್ತೆಯನ್ನು ಕಟ್ಟಿ ಹಾಕದೆ ಮೇಯಲು ಬಿಟ್ಟು ಜಾತ್ರೆಗೆ ಹೋದ್ರಂತೆ. ಆದರೆ ಕತ್ತೆಯನ್ನು ಕಿರುಬವೊಂದು ಕಡಿದು ಸಾಯಿಸಿಬಿಟ್ಟಿತಂತೆ. ಈ ವಿಷಯ ತಿಳಿದ ನಾಗೇಗೌಡರು ತಪ್ಪು ಮಾಡಿದ ಮಗನನ್ನು ಹೊಡೆಯಲು ಮಚ್ಚನ್ನು ಎತ್ತಿಕೊಂಡು ಬರಬರನೆ ಹೊರಟು ಬಿಟ್ರು. ತಂದೆಯ ಈ ಉಗ್ರ ಕೋಪವನ್ನು ಎದುರಿಸಲಾಗದೆ, ಜೊತೆಗೆ ಇದೇ ರೀತಿ ತಂದೆಯವರ ಕೋಪಕ್ಕೆ ಆಗಾಗ ಸಿಲುಕಿ ಬಹಳ ಹಿಂಸೆ ಪಡುತ್ತಿದ್ದ ಪುಟ್ಟಸ್ವಾಮಯ್ಯನವರು ಕೊನೆಗೂ ತಾಳಲಾರದೆ, ಅಷ್ಟರಲ್ಲಾಗಲೇ ಪುಟ್ಟಸ್ವಾಮಯ್ಯನವರಿಗೆ ಮದುವೆಯಾಗಿದ್ದರಿಂದ ತಮ್ಮ ಪತ್ನಿ ಲಕ್ಷ್ಮಮ್ಮನವರನ್ನು ಕರೆದುಕೊಂಡು ಸಿಂಗಾನಲ್ಲೂರಿನಿಂದ ಗಾಜನೂರಿಗೆ ಬಂದು ಬಿಟ್ರು.
ಮದುವೆಯಾಗಿ ಬಹಳ ದಿನಗಳಾಗಿದ್ದರೂ ಈ ದಂಪತಿಗಳಿಗೆ ಮಕ್ಕಳಾಗಿರಲಿಲ್ವಂತೆ. ಆಪ್ತರ ಸಲಹೆ ಮೇರೆಗೆ ಶ್ರಾವಣದಲ್ಲಿ ಈ ದಂಪತಿಗಳು ಸುಂಡ್ರಳ್ಳಿಯಲ್ಲಿರುವ ಮುತ್ತೆತ್ತಿರಾಯನ ದೇವಸ್ಥಾನಕ್ಕೆ ಭೇಟಿ ಇತ್ತು ಆ ದೇವರಿಗೆ ಹರಕೆ ಹೊರ್ತಾರೆ. ಇದಾದ ಸ್ವಲ್ಪ ಸಮಯದಲ್ಲೇ ಲಕ್ಷ್ಮಮ್ಮನವರು ಗರ್ಭಿಣಿ ಆಗ್ತಾರೆ. ಹೀಗೆ ನವಮಾಸಗಳು ತುಂಬಿ ಏಪ್ರಿಲ್ 24, 1929ರ ಶ್ರೀರಾಮನವಮಿಯ ದಿನದಂದು ಅವರು ಗಂಡು ಮಗುವಿಗೆ ಜನ್ಮವಿತ್ತರು. ಮುತ್ತೆತ್ತಿರಾಯ ದೇವರ ಆಶೀರ್ವಾದದಿಂದ ಜನಿಸಿದ ಈ ಮಗುವಿಗೆ ಮುತ್ತುರಾಜ ಎಂದು ಹೆಸರಿಡ್ತಾರೆ. ಈ ಬಾಲಕನೇ ಇಂದಿನ ಅಭಿನಯ ಸಾಮ್ರಾಟ, ಅಭಿಜಾತ ಕಲಾವಿದ, ವರನಟ, ನಟ ಸಾರ್ವಭೌಮ, ಪದ್ಮಭೂಷಣ dr ರಾಜ್ ಕುಮಾರ್ ಅವರು ಎಂದು ಪ್ರತ್ಯೇಕವಾಗಿ ನಿಮಗೆ ಹೇಳಬೇಕಾಗಿಲ್ಲ ಅಲ್ವೇ? ಕನ್ನಡವೇ ತಾಯ್ನುಡಿಯು, ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ. ಕನ್ನಡವೇ ತಾಯ್ನುಡಿಯು, ಕರುನಾಡು ತಾಯ್ನಾಡು, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ. ಪುಟ್ಟಸ್ವಾಮಯ್ಯನವರು ಕಡು ಬಡತನದ ಜೀವನವನ್ನು ನಡೆಸುತ್ತಿದ್ದರು. ನಾಟಕ ಕಲಿಸುವ ಮೇಷ್ಟ್ರು ಕೆಲಸದಿಂದ ಬರುವ ಆದಾಯದಿಂದಲೇ ಅವರ ಸಂಸಾರ ನಿರ್ವಹಣೆ ಸಾಗಬೇಕಾಗಿತ್ತು. ಇವರು ಹಾರ್ಮೋನಿಯಂ ಬಾರಿಸುತ್ತಾ ಹಾಡುತ್ತಿದ್ದರೆ ಅಕ್ಕಪಕ್ಕದವರೆಲ್ಲ ಬಂದು ಕೇಳುತ್ತಾ ನಿಲ್ತಿದ್ರಂತೆ. ಅಷ್ಟು ಸೊಗಸಾದ ಶಾರೀರವಂತೆ. ಇವರಿಗೆ ಮುತ್ತುರಾಜರೇ ಹಿರಿಮಗ, ನಂತರ ನಾಗಮ್ಮ, ವರದಪ್ಪ, ಶಾರದಮ್ಮ ಹೀಗೆ ಹುಟ್ಟಿದರು. ಮುತ್ತುರಾಜರು ತಮ್ಮ ಬಾಲ್ಯವನ್ನು ಹೆಚ್ಚಾಗಿ ತಾವು ಹುಟ್ಟಿದ ಗಾಜನೂರಿನಲ್ಲಿಯೇ ಕಳೆದರು. ಬಾಲ್ಯದಲ್ಲಿ ಬಹಳ ತುಂಟ ಎನಿಸಿಕೊಂಡಿದ್ದ ಇವರನ್ನು ಗಾಜನೂರಿನಿಂದ 1.5 ಮೈಲಿ ದೂರ ಇರುವ ಹಿರೇಪುರ ಸರ್ಕಾರಿ ಶಾಲೆಗೆ ಸೇರಿಸ್ತಾರೆ. 1ನೇ ತರಗತಿಗೆ ಸೇರಿದ ಮುತ್ತುರಾಜರು ದೊಗಳೆ ಚಡ್ಡಿ, ಗೀರು ಪಟ್ಟಿಗಳಿರುವ ಅಂಗಿ ಧರಿಸಿಕೊಂಡು ಹೋಗುತ್ತಿರ್ತಾರೆ. ಈ ಬಾಲಕನಿಗೆ ಓದಿನಲ್ಲಿ ಅಷ್ಟಾಗಿ ಆಸಕ್ತಿ ಇರಲಿಲ್ಲ. ಜೊತೆಗೆ ಬುದ್ಧಿವಂತ ವಿದ್ಯಾರ್ಥಿಯೂ ಆಗಿರಲಿಲ್ಲವಂತೆ. ಹಾರುವ ಹಕ್ಕಿಯಂತೆ ಯಾವಾಗಲೂ ಎಲ್ಲೆಲ್ಲೋ ಮನಸ್ಸು, ಶಾಲೆಯ ಹೊರಗಡೆಯೇ ಅವರ ಧ್ಯಾನ ಗಮನ. ಇವರನ್ನು ಎಲ್ಲರೂ ದಡ್ಡನೆಂದೇ ಕರೆಯುತ್ತಿದ್ದರಂತೆ. ಇವರ ಉಪಾಧ್ಯಾಯರಂತೂ ಶತದಡ್ಡನೆಂದೇ ತೀರ್ಮಾನಿಸಿ ಬಿಟ್ಟಿದ್ರಂತೆ. ರಾಜ್ಕುಮಾರ್ ಓದಿನಲ್ಲಿ ಹಿಂದಿದ್ದರೂ ತುಂಟಾಟಗಳಲ್ಲಿ ಬಹಳ ಮುಂದಿದ್ದರು. ಪೋಲಿ ಪಟಿಂಗರ ಸಹವಾಸ, ಗೆಳೆಯರ ಜೊತೆ ಮರಕೋತಿ ಆಟ, ನಂತರ ಹೊಳೆ ದಂಡೆಯ ಮೇಲೆ ಹತ್ತಿರವಿದ್ದ ನೇರಳೆ ಮರ ಹತ್ತಿ ನೇರಳೆ ಹಣ್ಣನ್ನು ಕಿತ್ತು ಅದಕ್ಕೆ ಉಪ್ಪು ಖಾರ ಹಾಕಿ ತಿನ್ನುತ್ತಾ ತಿರುಗುತ್ತಿದ್ದರಂತೆ. ಹಾಗೆಯೇ ಅಲ್ಲೇ ಇದ್ದ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಅರ್ಚಕರು ಕೊಡುತ್ತಿದ್ದ ಪ್ರಸಾದಕ್ಕೆ ಮುಂದೆ ನಿಂತು ಪಡೆಯುತ್ತಿದ್ದರಂತೆ. ಹಾಗೆ ಹಸು ಎಮ್ಮೆಗಳನ್ನು ಮೇಯಿಸಿಕೊಂಡು ಹೊಲದ ಪಕ್ಕದಲ್ಲಿದ್ದ ಕೊಳದಲ್ಲಿ ಈಜಾಡಿ ಮೈದಾನದಲ್ಲಿ ಗಾಳಿಪಟ ಹಾರಿಸಿಕೊಂಡು ಸಂತೋಷದಿಂದ ಕಾಲ ಕಳೆಯುತ್ತಿದ್ದರಂತೆ.
ಈಗ ಮಂತ್ರಾಲಯ ಮಹಾತ್ಮೆ ಚಿತ್ರದ ಒಂದು ಸಣ್ಣ ಒಂದು ತುಣುಕು ಗೀತೆ. ಕಲೀರೊಂದು ಪಾಠವನ್ನು ಕನ್ನಡ ತಾಯಿ ಮಕ್ಕಳೇ, ಕಲ್ಲ ಕಡೆದು ಮೂರ್ತಿ ಮಾಡುವೆನ್ನ ಪುಟ್ಟ ಶಿಲ್ಪಿಗಳೇ. ಕಲೀರೊಂದು ಪಾಠವನ್ನು ಕನ್ನಡ ತಾಯಿ ಮಕ್ಕಳೇ, ಕಲ್ಲ ಕಡೆದು ಮೂರ್ತಿ ಮಾಡುವೆನ್ನ ಪುಟ್ಟ ಶಿಲ್ಪಿಗಳೇ, ಕಲೀರೊಂದು ಪಾಠವನ್ನು. ಈ ಮುತ್ತುರಾಜರು ಬಹಳ ತುಂಟನಾಗಿದ್ದರೂ ಪುಕ್ಕಲು ಸ್ವಭಾವದವರಾಗಿದ್ದು ಅಷ್ಟೇ ಉದಾರಿ ಸಾಧು ಗುಣದವರಾಗಿದ್ದರಂತೆ. ಇವರಿಗೆ ಬೆಣ್ಣೆ, ಮೊಸರು, ಹಾಲುಗಳೆಂದರೆ ಪಂಚಪ್ರಾಣ. ಮನೆಯಲ್ಲಿಟ್ಟಿದ್ದರೆ ಬಾಯಿ ಚಪಲದಿಂದ ಕದ್ದು ತಿಂದು ಬಿಡುತ್ತಿದ್ದರಂತೆ. ತಂದೆಯ ಹೆಗಲ ಮೇಲೆ ಕುಳಿತು ಜಾತ್ರೆ ಉತ್ಸವಗಳಿಗೆ ಹೋಗುವುದೆಂದರೆ ಮುತ್ತುರಾಜರಿಗೆ ಬಹಳ ಇಷ್ಟವು. ಊರ ದೇವರ ಉತ್ಸಾಹ, ಊರ ಹಬ್ಬ ಹರಿದಿನಗಳಲ್ಲಿ ಭಜನೆ ಪದಗಳನ್ನು ಹಾಡುತ್ತಿದ್ದ ಇವರಿಗೆ ಪ್ರತಿ ಶನಿವಾರದ ಊರಿನ ಕೇರಿ ಕೇರಿಗಳಲ್ಲಿ ಭಜನೆ ಹಾಡುವ ಕಾರ್ಯಕ್ರಮದಲ್ಲಿ ಭಜನೆ ಪದಗಳನ್ನು ಹಾಡುವುದು ಇವರು ತಪ್ಪದ ಹವ್ಯಾಸವಾಗಿತ್ತು. ಬಾಲಕ ಮುತ್ತುರಾಜರಿಗೆ ಕುರುಕು ತಿಂಡಿಯ ಚಪಲ ಬಹಳ. ನಿಪ್ಪಟ್ಟು, ಚಕ್ಕುಲಿ, ಕೋಡುಬಳೆ, ಮಿಠಾಯಿ, ಸಕ್ಕರೆ ಕಡ್ಡಿ, ಕೊಬ್ಬರಿ ಮಿಠಾಯಿ, ಬಟಾಣಿ, ಹುರಿಗಡಲೆ ಹೀಗೆ ಒಟ್ಟಿನಲ್ಲಿ ಏನನ್ನಾದರೂ ತಿನ್ನುತ್ತಲೇ ಇರಬೇಕಂತೆ. ಈ ಸಲುವಾಗಿ ಇವರು ಮನೆಯಲ್ಲಿ ಕಾಣದಂತೆ ಕಾಸು ಕದಿಯುತ್ತಿದ್ರಂತೆ. ಈ ರೀತಿಯಲ್ಲೂ ಹಣ ಸಿಗದಿದ್ದರೆ ಮನೆಯಲ್ಲಿದ್ದ ಜೋಳವನ್ನು ತುಂಬಿಕೊಂಡು ಹೋಗಿ ಮಾರಿ ಬಂದ ಹಣದಲ್ಲಿ ತಿಂಡಿ ತಿನ್ನುತ್ತಿದ್ದರಂತೆ. ತಮಾಷೆಗಾಗಿ ದೊಡ್ಡವರು ಸೇದಿ ಬಿಸಾಡಿದ್ದ ಬೀಡಿ ತುಂಡುಗಳನ್ನು ಆಯ್ದು ತಂದು ಗೆಳೆಯರಿಗೆಲ್ಲ ಹಂಚಿ ಸೇದಿ ಒಂದು ಬಗೆ ಮೋಜು ಅನುಭವಿಸುತ್ತಿದ್ದರಂತೆ. ಇದನ್ನು ಒಮ್ಮೆ ಪುಟ್ಟಸ್ವಾಮಯ್ಯನವರು ನೋಡಿ ಬೆತ್ತದಿಂದ ಮೈ ಚರ್ಮ ಸುಲಿಯುವಂತೆ ಬಾರಿಸುತ್ತಿದ್ದರು. ಮುತ್ತುರಾಜರ ತಂದೆಯವರಿಗೆ ನಾಟಕವೇ ಜೀವನಾಧಾರವಾಗಿತ್ತು. ಸೀತಾಮನೋಹರ ನಾಟಕ ಮಂಡಳಿ ಹಾಗೂ ಗುಬ್ಬಿ ವೀರಣ್ಣನವರ ನಾಟಕ ಕಂಪನಿಗಳಲ್ಲಿ ಕೆಲಸ ಮಾಡುತ್ತಿದ್ದರಲ್ಲದೆ ಇದರ ಜೊತೆಗೆ ಬೇರೆ ಬೇರೆ ಊರುಗಳಲ್ಲಿ ಹೋಗಿ ಅವರ ಆಹ್ವಾನದ ಮೇರೆಗೆ ನಾಟಕ ಕಲಿಸಿ ಆಡಿಸುತ್ತಿದ್ದರಂತೆ. ಆದರೆ ಕಡು ಬಡತನ ಇವರನ್ನು ಬಹಳ ಕಾಡುತ್ತಿತ್ತು. ಆದರೂ ಉಪವಾಸ ಇದ್ದರೂ ಸ್ವಾಭಿಮಾನ ಅವರಲ್ಲಿ ತುಂಬಿ ತುಳುಕುತ್ತಿತ್ತು. ಒಮ್ಮೆ ಶ್ರಾವಣದ ತಿಂಗಳು ಪುಟ್ಟಸ್ವಾಮಯ್ಯನವರು ಮನೆಯಲ್ಲಿರಲಿಲ್ಲವಂತೆ. ಅಂದು ಶನಿವಾರ ಮುತ್ತುರಾಜ್, ವರದರಾಜು ಇನ್ನಿಬ್ಬರು ಸೇರಿ ಮನೆ ಮನೆ ತಿರುಗಿ ಭಿಕ್ಷೆ ಮಾಡಿ ಅಕ್ಕಿ, ರಾಗಿ ಹಿಟ್ಟು, ದವಸ ಧಾನ್ಯಗಳನ್ನು ಸಂಗ್ರಹಿಸಿ ಮನೆಗೆ ತಂದು ಕೊಟ್ಟಿದ್ರಂತೆ. ಈ ವಿಷಯ ಹೇಗೋ ತಂದೆಯವರಿಗೆ ಗೊತ್ತಾಗಿ ಮಕ್ಕಳಿಗೆ ಬೆತ್ತದಿಂದ ಚೆನ್ನಾಗಿ ಬಾಸುಂಡೆ ಬರುವ ಹಾಗೆ ಬಾರಿಸಿದ್ರಂತೆ. ಬಡತನದಲ್ಲಿ ಬೇಯುತ್ತಿದ್ದರೂ ತಮ್ಮ ಮಕ್ಕಳು ಆ ರೀತಿ ಕೆಲಸ ಮಾಡಿದ್ದು ಪುಟ್ಟಸ್ವಾಮಯ್ಯನವರಿಗೆ ಹಿಡಿಸಿರಲಿಲ್ಲ.
ತಮ್ಮ ಮನೆಯ ಹದಗೆಟ್ಟ ಆರ್ಥಿಕ ಪರಿಸ್ಥಿತಿಯಿಂದಾಗಿ ತುಂಬ ನೊಂದು ಮಾನಸಿಕವಾಗಿ ಹಿಂಸೆಗೀಡಾಗಿದ್ದರು. ಓದಿನಲ್ಲಿ ಬಹಳ ಹಿಂದಿದ್ದ ಮುತ್ತುರಾಜ್ ಅವರು ಇಡೀ ತರಗತಿಯಲ್ಲೇ ಶುದ್ಧ ದಡ್ಡನಾಗಿದ್ದರಿಂದ ವಿದ್ಯೆ ಅವರ ತಲೆಗೆ ಸುತಾರಾಂ ಹತ್ತುತ್ತಿರಲಿಲ್ವಂತೆ. ಒಮ್ಮೆ 4ನೇ ತರಗತಿಯಲ್ಲಿರುವಾಗ ಶಾಲೆಗೆ ಬಂದ ಸ್ಕೂಲ್ ಇನ್ಸ್ಪೆಕ್ಟರ್ ಮುತ್ತುರಾಜನ ತರಗತಿಗೆ ಬಂದು ಕೆಲವು ಪ್ರಶ್ನೆಗಳನ್ನು ಕೇಳಿ ಎಲ್ಲರೂ ಅವರವರ ಸ್ಲೇಟುಗಳಲ್ಲಿ ಉತ್ತರ ಬರೆಯುವಂತೆ ಹೇಳಿದ್ರಂತೆ. ಮುತ್ತಣ್ಣನವರು ಎಲ್ಲರೂ ಉತ್ತರ ಬರೆಯುತ್ತಿದ್ದರೆ ಇವರು ಮಾತ್ರ ಕಣ್ಣು ಪಿಳಿ ಪಿಳಿ ಬಿಟ್ಕೊಂಡು ನೋಡುತ್ತಾ ಕುಳಿತಿರ್ತಾರೆ. ಕೊನೆಗೆ ಬಹಳ ಯೋಚಿಸಿ ಎಲ್ಲ ಪ್ರಶ್ನೆಗಳಿಗೂ ತಪ್ಪು ಉತ್ತರ ಬರೆದಿಟ್ರಂತೆ. ಇವರ ಸ್ಲೇಟನ್ನು ನೋಡಿದ ಇನ್ಸ್ಪೆಕ್ಟ್ರು ಮೇಷ್ಟ್ರಿಗೆ ತರಾಟೆಗೆ ತೆಗೆದುಕೊಂಡು ಇವನನ್ನು ಚೆನ್ನಾಗಿ ತಿದ್ದಿರಿ ಎಂದು ಹೇಳಿ ಬೇಸರದಿಂದ ಹೋದ್ರಂತೆ. ಅವರು ಹೋದ ತಕ್ಷಣ ಕೋಪಗೊಂಡಿದ್ದ ಮೇಷ್ಟ್ರು ಮುತ್ತುರಾಜನಿಗೆ, ಕತ್ತೆ ಬಡವ, ಎಲ್ಲನೂ ತಪ್ಪು ತಪ್ಪು ಉತ್ತರ ಬರೆದಿಟ್ಟಿದೀಯ, ನಿಂಗ್ಯಾಕ್ಲೆ ಓದು ವಿದ್ಯೆಯಲ್ಲ, ಎಲ್ಲಾರ ಹೋಗಿ ದನ ಕಾಯೋಗು ಎಂದು ಕೈಯಲ್ಲಿದ್ದ ಬೆತ್ತ ಮುರಿದು ತುಂಡಾಗುವ ಹಾಗೆ ಬಾರಿಸಿದ್ರಂತೆ. ಬೆತ್ತ ಮುರಿದು ತುಂಡಾದಂತೆ ಮುತ್ತಣ್ಣನವರ ವಿದ್ಯಾಭ್ಯಾಸವು ಅಂದಿಗೆ ಮುರಿದು ಬಿತ್ತು. ಶಾಲೆಯ ವಿದ್ಯಾಭ್ಯಾಸ ಮುಕ್ತಾಯವಾದರೂ ಮುತ್ತಣ್ಣಂಗೆ ಅವರ ತಂದೆಯ ದಿವ್ಯ ಮಾರ್ಗದರ್ಶನ, ನೈತಿಕ ಬುದ್ಧಿವಾದ ಬೋಧನೆ ದೊರೆತು ನಿಜವಾದ ನಡವಳಿಕೆ ಸಂಸ್ಕಾರ ಗಳಿಸಿದ್ರಂತೆ. ಅವರಿಗೆ ಸುಳ್ಳು ಹೇಳಬೇಡ, ವಂಚನೆ ಮೋಸ ಮಾಡಬೇಡ, ಕಳ್ತನಕ್ಕೆ ಹೋಗಬೇಡ, ದೇವರು ಹಿರಿಯರ ಮೇಲೆ ಗೌರವ ಭಕ್ತಿ ಸದಾ ಇಡು, ಒಳ್ಳೆಯ ದಾರಿಯಲ್ಲಿ ನಡಿ ಎಂದೆಲ್ಲ ಹೇಳಿ ಎಂದಾದರೂ ತಪ್ಪು ಮಾಡಿದರೆ ಮಾತ್ರ ಬಾಸುಂಡೆ ಬರುವ ಹಾಗೆ ಬಾರಿಸುತ್ತಿದ್ದರಂತೆ. ಈಗ ಒಂದು ಪೋಸ್ಟ್ ಮಾಸ್ಟರ್ ಚಿತ್ರದ ಒಂದು ಗೀತೆ. ಕನ್ನಡದ ಕುಲದೇವಿ ಕಾಪಾಡು ಬಾತಾಯಿ, ಮುನ್ನಡೆವ ಕನ್ನಡದ ದಾರಿದೀವಿಗೆ ನೀಯೇ, ಕನ್ನಡದ ಕುಲದೇವಿ ಕಾಪಾಡು ಬಾತಾಯಿ, ಮುನ್ನಡೆವ ಕನ್ನಡದ ದಾರಿದೀವಿಗೆ ನೀಯೇ, ಕನ್ನಡದ ಕುಲದೇವಿ ಕಾಪಾಡು ಬಾತಾಯಿ. ಮುತ್ತುರಾಜರಿಗೂ ಒಳ್ಳೆಯ ಕಂಠವಿತ್ತು. ಇವರು ಭಜನೆ ಪದಗಳನ್ನು, ನಾಟಕದ ಕಂದ ಪದ್ಯಗಳನ್ನು ಸುಶ್ರಾವ್ಯವಾಗಿ ಹಾಡುತ್ತಿದ್ದರು. ಇದನ್ನು ಗುರುತಿಸಿದ್ದ ಪುಟ್ಟಸ್ವಾಮಯ್ಯನವರು ತಮ್ಮ ಮಗನನ್ನು ತಮ್ಮ ಸಂಬಂಧಿಕರೇ ಆದ ನಂಜನಗೂಡಿನಲ್ಲಿದ್ದ ನಾಟಕ ಮತ್ತು ಸಂಗೀತ ಮೇಷ್ಟ್ರಾಗಿದ್ದ ಅಪ್ಪಾಜಿ ಗೌಡರ ಹತ್ತಿರ ಸಂಗೀತ ಕಲಿಯಲು ಕಳಿಸುತ್ತಾರೆ.
ಮುತ್ತುರಾಜರು ಸಂಗೀತ ಕಲಿಯತೊಡಗಿದರಂತೆ. ಹಾಗೆ ತಮ್ಮ ಕುರುಕು ತಿಂಡಿ ಚಪಲ ತೀರಿಸಿಕೊಳ್ಳಲು ಯಾರಿಗೂ ಗೊತ್ತಾಗದಂತೆ ದೇವಸ್ಥಾನಗಳಲ್ಲಿ ಭಕ್ತಾದಿಗಳು ಒಡೆಯುವ ಈಡುಗಾಯಿ ಚೂರುಗಳನ್ನು ಆಯ್ದು ಸಂಗ್ರಹಿಸಿ ಅಂಗಡಿಗಳಿಗೆ ಮಾರಿ ಬಂದ ಹಣದಲ್ಲಿ ತಿಂಡಿಗಳನ್ನು ಕೊಂಡು ತಿನ್ನುತ್ತಾ ಅವರಿವರ ಮದುವೆಗಳಲ್ಲಿ ಆಹ್ವಾನ ಇಲ್ಲದಿದ್ದರೂ ಹೇಗಾದರೂ ನುಸುಳಿ ಭೋಜನ ಪಂಕ್ತಿಗಳಲ್ಲಿ ಸೇರಿ ಹೊಟ್ಟೆ ತುಂಬ ತಿಂದು ತೇಗುತ್ತಿದ್ದರಂತೆ ಈ ಭೋಜನ ಪ್ರಿಯ ಮುತ್ತಣ್ಣ. ಈ ತುಂಟ ಬಾಲಕ ಮುತ್ತುರಾಜನಿಗೆ ಆಗ ನಾಚಿಕೆ ಭಯಗಳ ಬಗ್ಗೆಯೇ ಆಲೋಚನೆಯೇ ಇಲ್ಲದೆ ಈ ರೀತಿ ನಂಜನಗೂಡಿನಲ್ಲಿದ್ದಾಗಲೂ ತುಂಬ ತುಂಟತನದ ಕೆಲಸಗಳನ್ನು ಮಾಡುತ್ತಿದ್ದರಿಂದ ಪೆಟ್ಟುಗಳು ಸಾಕಷ್ಟು ತಿನ್ನುತ್ತಿದ್ದರಂತೆ. ಕೊನೆಗೆ ಪುಟ್ಟಸ್ವಾಮಯ್ಯನವರು ಮಗನನ್ನು ನಂಜನಗೂಡಿನಿಂದ ಮತ್ತೆ ಗಾಜನೂರಿಗೆ ಕರೆಸಿಕೊಂಡರು. ನಂತರ ಜೀವನೋಪಾಯಕ್ಕಾಗಿ ಮುತ್ತುರಾಜನು ನಾಟಕ ಕಂಪನಿಯಲ್ಲಿ ಅಷ್ಟಿಷ್ಟು ದುಡಿಯತೊಡಗಿದರು. ಹೀಗೆ ತಂದೆಯೇ ಮೊದಲ ಕಲಾಗುರುವಾದರಂತೆ. ಬಣ್ಣ ಹಾಕಲು ಕಲಿಸಿದ ಗುರುವಾಗಿ ಬದುಕಿನ ದುರ್ಗಮ ದಾರಿಯ ತೊಡಕಿನ ಓಣಿಗಳಲ್ಲಿ ತಮ್ಮ ಮಗ ದಾರಿ ತಪ್ಪದಂತೆ ಕಾಯುತ್ತಿದ್ದರು. ಮುತ್ತುರಾಜರಿಗೆ 10-12 ವಯಸ್ಸಿದ್ದಾಗ ಇವನ ತಲೆಗೆ ವಿದ್ಯೆಯಂತೂ ಹತ್ತಲಿಲ್ಲ. ಸಂಸಾರದ ಬವಣೆ ನೀಗಲು ಇದಾದರೂ ಮಾಡಲಿ ಎಂದು ಮಗನಿಗೆ ಬಾಲನಟನ ಪಾತ್ರಗಳನ್ನು ಕೊಡಿಸಲಾರಂಭಿಸಿದರಂತೆ. ಈ ವೇಳೆಗೆ ಗುಬ್ಬಿ ಕಂಪನಿ ಮೈಸೂರಿನಿಂದ ಬೆಂಗಳೂರಿಗೆ ಬಂದು ಬೀಡುಬಿಟ್ಟಿತ್ತು. ಪುಟ್ಟಸ್ವಾಮಯ್ಯನವರು 8 ರೂಪಾಯಿಗಳ ಬಾಡಿಗೆ ಮನೆಯೊಂದನ್ನು ಬೆಂಗಳೂರಲ್ಲಿ ಮಾಡಿ ಬಂದು ನೆಲೆಸಿದರಂತೆ. ಮುತ್ತುರಾಜರಿಗೆ ಆರಂಭದಲ್ಲಿ ಸಣ್ಣ ಪುಟ್ಟ ಪಾತ್ರಗಳು ದೊರಕತೊಡಗಿದವು. ಸಖಿ, ದೇವಕಿ, ಸಮೂಹ ನೃತ್ಯದಲ್ಲಿನ ಸ್ತ್ರೀ ಪಾತ್ರ, ಗಿರಿಗಿಟ್ಟಲೆ ನರ್ತನ ಮಾಡುವ ಪಾತ್ರ, ಹೀಗೆ ಎಲ್ಲ ಸಣ್ಣ ಪಾತ್ರಗಳೇ. ಇಲ್ಲಿಂದ ಮುತ್ತುರಾಜರು ರಂಗಭೂಮಿ ಕಲಾವಿದರಾಗಿ ರೂಪುಗೊಳ್ಳತೊಡಗಿದರು. ಬಣ್ಣ ಬಳಿದುಕೊಂಡರು. ಆ ಬಣ್ಣವೇ ಅವರ ಬದುಕಾಯಿತು. ನಟನೆಯೇ ಸರ್ವಸ್ವ ಜೀವನಾಧಾರವಾಯಿತು. ಕಲೆ ಎಲ್ಲರನ್ನೂ ಕೈಬೀಸಿ ಕರೆಯುತ್ತದೆ, ಆದರೆ ಕೆಲವರನ್ನು ಮಾತ್ರ ಆರಿಸಿಕೊಳ್ಳುತ್ತದೆ. ಇಂತಹ ಹುಟ್ಟು ಕಲಾವಿದರಲ್ಲಿ ಅಗ್ರಗಣ್ಯರು dr ರಾಜ್ ಕುಮಾರ್ ಒಬ್ಬರೇ. ಚಿಕ್ಕಂದಿನಲ್ಲಿ ದನ ಕಾಯುವಾಗ ಹುಲ್ಲುಗಾವಲಿನಲ್ಲಿ, ಊರ ದೇವರ ಜಾತ್ರೆಯಲ್ಲಿ, ಶನಿವಾರದ ಭಜನಾ ಮಂದಿರಗಳಲ್ಲಿ ಹಾಡುತ್ತಿದ್ದ ಮುತ್ತುರಾಜರಿಗೆ ಬೆಳೆದಂತೆ ಸೊಗಸಾದ ಕಂಠ ಶಾರೀರವೂ ಬೆಳೆಯಿತು. ರಂಗಭೂಮಿಯ ಪ್ರವೇಶವಾದ ಮೇಲಂತೂ ಹಾಡುವುದು ಅನಿವಾರ್ಯವಾಯಿತು. ಎಚ್. ಕೃಷ್ಣಶಾಸ್ತ್ರಿ, ರಾಧಾಕೃಷ್ಣ ಅಯ್ಯರ್, ಅಪ್ಪಾಜಿಯವರ ಪ್ರೋತ್ಸಾಹ ಕೂಡ ದೊರೆಯಿತಂತೆ. ನವರಸಗಳಲ್ಲಿ ಸುಲಲಿತವಾಗಿ ನಟಿಸುವಂತೆ ನಾಟಕ ಅಭಿನಯದಲ್ಲಿ ಡಿಕ್ಕಿ ಮಾಧವರಾವ್ ಮಾರ್ಗದರ್ಶನ ನೀಡಿದರಂತೆ.
ಹಾಗಾಗಿ ಸಂಭಾಷಣೆ ಉಚ್ಚಾರದಲ್ಲಿ ನಿಷ್ಣಾತರಾದರು ಹಾಗೂ ನವರಸಭರಿತ ಪಾತ್ರದಲ್ಲಿ ಭಾವಪೂರ್ಣವಾಗಿ ಅಭಿನಯಿಸಲು ಪಳಗಿದರು. ಹಿರಿಯ ಕಲಾವಿದರ ಸಹಕಾರ, ತಂದೆಯ ಸ್ಫೂರ್ತಿದಾಯಕ ಗುಣಗಳು ಮುತ್ತುರಾಜನಲ್ಲಿನ ಕಲಾವಿದನನ್ನು ಉನ್ನತವಾಗಿ ಪೋಷಿಸಿ ಕಲೆಯ ಒಂದೊಂದು ಅಂಶವನ್ನು ಮೇಲ್ಮಟ್ಟಕ್ಕೆ ಬೆಳೆಸುತ್ತಿದ್ದವು. ಹೀಗಿರುವಾಗ ಪುಟ್ಟಸ್ವಾಮಯ್ಯನವರ ಇದ್ದಕ್ಕಿದ್ದಂತೆ ಅನಾರೋಗ್ಯದಿಂದ ಬಳಲಿ ಮುತ್ತುರಾಜರ ಪ್ರೀತಿಯ ಅಪ್ಪಾಜಿಯವರು ಹಠಾತ್ತನೆ ದೈವವಶವಾಗ್ತಾರೆ. ಮುತ್ತುರಾಜರಿಗೆ ಇಡೀ ಜಗತ್ತೇ ಕತ್ತಲು ಕವಿದಂತಾಯಿತು. ಆಕಾಶವೇ ಕಳಚಿ ಬಿದ್ದಂತೆ ಭಾಸವಾಯಿತು. ತಮ್ಮ ಪಾಲಿನ ದೇವರು ಧೀಮಂತ ಅಪ್ಪಾಜಿಯವರ ಸಾವು ಮುತ್ತುರಾಜರಿಗೆ ತಾಳಲಾಗದ ಆಘಾತ ಉಂಟು ಮಾಡುವುದರ ಜೊತೆಗೆ ಮುಂದಿನ ದಾರಿ ಏನು ಅನ್ನುವಂತಾಗಿತ್ತು. ತಂದೆಯವರ ಸಾವಿನ ನಂತರ ಇಡೀ ಸಂಸಾರದ ಹೊಣೆಗಾರಿಕೆಯ ಭಾರ ಹಿರಿಮಗನಾದ ಮುತ್ತುರಾಜನ ಮೇಲೆ ಬಿದ್ದಿತ್ತು. ಆದರೂ ಎದೆಗುಂದದೆ ತಮ್ಮ ಕಾಯಕವನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದರು. ಆದರೆ ತಂದೆ ಇದ್ದಾಗ 300 ರೂಪಾಯಿಗಳ ಆದಾಯವಿತ್ತು. ಈಗ ಆದಾಯ ಕುಗ್ಗಿತ್ತು. ಸಂಸಾರ ಕಷ್ಟವಾಯಿತು. ಆದರೂ ಮುತ್ತುರಾಜರು ಒಳ್ಳೆಯ ದಿನಗಳನ್ನು ಕನಸು ಕಾಣುತ್ತಾ ಆಶಾವಾದಿಯಾಗಿ ದಿನಗಳನ್ನು ಕಳೆಯುತ್ತಿದ್ದರಂತೆ. ನಾಟಕಗಳಲ್ಲಿ ಪಾತ್ರ ವಹಿಸುವಾಗ ಧೀಮಂತ ನಟರೆನಿಸಿದ್ದ ತಂದೆಯ ನೆನಪು ಬಹಳ ಕಾಡುತ್ತಿತ್ತು. ಕ್ರಮೇಣ ನಾಟಕಗಳು ಯಶಸ್ವಿಯಾಗಿ ಮುತ್ತುರಾಜನಿಗೆ ಕೈತುಂಬ ಕೆಲಸ, ಸಾಕಷ್ಟು ಹಣ ದೊರಕತೊಡಗಿದ್ದು ಸ್ವಲ್ಪ ಸಮಾಧಾನ ತಂದಿತ್ತಂತೆ. ನಾರದ, ಬಿಜ್ಜಳ, ಬಸವಣ್ಣ, ಅರ್ಜುನ ಈ ಎಲ್ಲ ಪಾತ್ರಗಳಲ್ಲಿ ಅಭಿನಯಿಸಿದ ಇವರಿಗೆ ರಾಮಾಯಣದಲ್ಲಿ ಆಂಜನೇಯನ ಪಾತ್ರಕ್ಕೆ ವರ್ಗಾಯಿಸಿದರಂತೆ. ಬಲು ಕಷ್ಟಕರವಾದ ಪಾತ್ರವಾಗಿತ್ತು. ಯಾಕೆಂದರೆ ಈ ಪಾತ್ರದಲ್ಲಿ 40ಕ್ಕೂ ಹೆಚ್ಚು ಕಂದ ಪದ್ಯಗಳು ಇದ್ದುವಂತೆ. ಈ ಪದ್ಯಗಳನ್ನು ವೀರ, ರೋಷ, ಭಕ್ತಿ ಭಾವಗಳಿಂದ ಹಾಡಬೇಕಾಗಿತ್ತು. ಸಾಮಾನ್ಯರಿಗೆ ಇದಾಗುತ್ತಿರಲಿಲ್ಲ. ಆದರೆ ಮುತ್ತುರಾಜರು ಈ ಪಾತ್ರವನ್ನು ಸೊಗಸಾಗಿ ಅಭಿನಯಿಸುತ್ತಿದ್ದರಂತೆ. ಪ್ರೇಕ್ಷಕರಿಂದ ಅಪಾರ ಪ್ರಶಂಸೆ ಗಳಿಸುತ್ತಿತ್ತಂತೆ. ಒಂದು ದಿನ ತಾಯಿ ಲಕ್ಷ್ಮಮ್ಮನವರು ಮಗನಿಗೆ, ಮುತ್ತುರಾಜು, ಆದಷ್ಟು ಬೇಗ ನೀನು ಮದುವೆ ಮಾಡಿಕೊಂಡು ಬಿಡು, ನಿನ್ನ ಮದುವೆಯನ್ನು ನೋಡಬೇಕು ಅಂತ ಆಸೆ ಇಟ್ಟುಕೊಂಡಿದ್ದ ನಿಮ್ಮ ಅಪ್ಪಾಜಿಯವರಿಗೆ ಕಡೆಗೂ ಆಗಲಿಲ್ಲ, ನಾನಾದರೂ ನೋಡ್ಕೋತೀನಿ ಎಂದಾಗ, ಈಗೇನು ಅವಸರ, ಈಗಲೇ ಕಷ್ಟ, ಇನ್ನು ಮದುವೆಯಾಗಿ ಈಗ ಬರೋ ಸಂಬಳದಲ್ಲಿ ಸಂಸಾರ ಹೇಗೆ ನಿಭಾಯಿಸಲಿ ಎಂದು ಹೇಳಿದಾಗ, ಅದಕ್ಕೆಲ್ಲ ದೇವರು ಇದ್ದಾನೆ ಎಂದು ಒತ್ತಾಯ ಮಾಡಿದಾಗ ಮದುವೆಗೆ ಒಪ್ಪಿ ಪುಟ್ಟಸ್ವಾಮಯ್ಯನವರ ಆಸೆಯಂತೆ ಅಪ್ಪಾಜಿಗೌಡರ ಮಗಳು ಪಾರ್ವತಿಯನ್ನು ಮುತ್ತುರಾಜರಿಗೆ ಕೊಟ್ಟು ಮದುವೆ ಮಾಡಿದರಂತೆ. ಅಂತೂ ಇಂತೂ ಸಾಲ ಸೋಲ ಮಾಡಿ ಸಂಸಾರಿಯಾದರು ಮುತ್ತುರಾಜರು.
ನಂತರ HLN ಸಿಂಹ ಅವರು ಅವರ ನಿರ್ದೇಶನದ ಬೇಡರ ಕಣ್ಣಪ್ಪ ಚಿತ್ರಕ್ಕಾಗಿ ಕಣ್ಣಪ್ಪನ ಪಾತ್ರಕ್ಕೆ ಮೈಕೈ ತುಂಬಿಕೊಂಡ ಕಟ್ಟುಮಸ್ತಾದ ವ್ಯಕ್ತಿಯನ್ನು ಹುಡುಕುತ್ತಿದ್ದರಂತೆ. ಒಂದು ದಿನ ಆಕಸ್ಮಿಕವಾಗಿ ಮುತ್ತುರಾಜನನ್ನು ನೋಡಿದಾಗ ಇವರು ಮನಸ್ಸಿನಲ್ಲೇ ಗುಬ್ಬಿ ಕಂಪನಿಯಲ್ಲಿ ನೋಡಿದ್ದಕ್ಕಿಂತ ಚೆನ್ನಾಗಿ ಆಗಿದ್ದಾನೆ, ಮೈಕೈ ತುಂಬಿಕೊಂಡು ದೃಢಕಾಯನಾಗಿದ್ದಾನೆ, ಸುಂದರನಾಗಿ ಬೆಳೆದಿದ್ದಾನೆ ಅಂದುಕೊಂಡು HLN ಸಿಂಹರವರು ಅವನನ್ನೇ ದಿಟ್ಟಿಸಿ ನೋಡಿದ ತಕ್ಷಣವೇ ತಮ್ಮ ಕಲ್ಪನೆಯ ಕಣ್ಣಪ್ಪನ ಪಾತ್ರವನ್ನು ಕಣ್ಮುಂದೆ ತಂದುಕೊಂಡ್ರಂತೆ. ಆಗ ಅವರಿಗೆ ಮುತ್ತುರಾಜರೇ ಕಣ್ಣಪ್ಪನಾದರೆ ಚಂದವೆನಿಸಿ ನಂತರ ವೀರಪ್ಪನವರಿಗೆ ಹೇಳಿ ತಿಂಗಳಿಗೆ 300 ರೂಪಾಯಿಗಳಂತೆ ಮಾತನಾಡಿಕೊಂಡು ಕರಾರು ಪತ್ರಕ್ಕೆ ಸಹಿ ಹಾಕಿಸಿಕೊಂಡ್ರಂತೆ. ನಂತರ ಕಣ್ಣಪ್ಪನ ಪಾತ್ರದ ಚಿತ್ರೀಕರಣ ಆರಂಭವಾಯಿತು. ಮೇಕಪ್ ಮ್ಯಾನ್ ಮುತ್ತುರಾಜುವಿಗೆ ಗಡ್ಡ ಮೀಸೆ ಅಂಟಿಸಿ, ಚರ್ಮದ ಉಡುಪನ್ನು ತೊಡಿಸಿ, ತಲೆಗೆ ಪಟ್ಟಿ ಕಟ್ಟಿ ಅದಕ್ಕೆ ಗರಿಗಳನ್ನು ಸಿಕ್ಕಿಸಿ, ಕೈಗೊಂದು ಬಿಲ್ಲನ್ನು ನೀಡಿ ಬೇಡರ ಕಣ್ಣಪ್ಪನನ್ನು ರೆಡಿ ಮಾಡಿದರು. ಆಗ ನಿರ್ಮಾಪಕರು ಮುತ್ತುರಾಜರಿಗೆ ಚಿತ್ರರಂಗಕ್ಕಾಗಿ ಬೇರೆ ಹೆಸರಿಡ ಬಯಸಿದರಂತೆ. ಆದರೆ ಮುತ್ತುರಾಜರಿಗೆ ಇಷ್ಟವಿರಲಿಲ್ಲ, ತಂದೆ ತಾಯಿ ಇಟ್ಟ ಹೆಸರೆಂದು. ಒಮ್ಮೆ ಪುಟ್ಟಸ್ವಾಮಯ್ಯನವರು ನಿರ್ದೇಶಕ HLN ಸಿಂಹರವರ ಬಳಿ ಬಂದು, ಸ್ವಾಮಿ, ನನ್ನ ಮಗ ಒಳ್ಳೆ ರಾಜ್ಕುಮಾರ ಇದ್ದ ಹಾಗೆ ಇದ್ದಾನೆ, ಅವನಿಗೆ ಸಿನಿಮಾದಲ್ಲಿ ಅವಕಾಶ ಕೊಡಿಸಿ ಎಂದು ಆಗಾಗ ಕೇಳುತ್ತಿದ್ದುದು ಅಲ್ಲೇ ಇದ್ದ ಸಿಂಹರವರಿಗೆ ಜ್ಞಾಪಕಕ್ಕೆ ಬಂದು, ಮುತ್ತುರಾಜು, ನೀನು ಇಂದಿನಿಂದ ರಾಜ್ಕುಮಾರ್ನ ಟಿವಿಯಲ್ಲಿ ಬಾಳು ಎಂದು ಹರಸಿ ಹೆಸರನ್ನಿಟ್ಟರಂತೆ. ಅಂದಿನಿಂದ ರಂಗಭೂಮಿಯಲ್ಲಿನ ಮುತ್ತುರಾಜ ಚಿತ್ರರಂಗದಲ್ಲಿ ರಾಜ್ಕುಮಾರ್ ಆದರು. ಕನ್ನಡಿಗರ ಹೃದಯಪೀಠದಲ್ಲಿ ರಾರಾಜಿಸಿದ ರಂಗಭೂಮಿಯ ಮಣ್ಣಿನ ವಾಸನೆಯ ಕಸುವನ್ನು ಜೀರ್ಣಿಸಿಕೊಂಡು ಅದ್ಭುತ ಪ್ರತಿಭೆಯಾಗಿ ಬೆಳೆದು ನಿಂತರು. Dr ರಾಜ್ಕುಮಾರ್ ಅವರು ನಟಿಸಿದ ಪ್ರಥಮ ಚಿತ್ರದಲ್ಲಿಯೇ ಶ್ರೇಷ್ಠ ಅಭಿನಯ ನೀಡಿ 1954ರಿಂದ ಭಾರತ ಸರ್ಕಾರ ಕೊಡಲಾರಂಭಿಸಿದ ರಾಷ್ಟ್ರ ಪ್ರಶಸ್ತಿ ಗಳಿಸುವಂತೆ ಮಾಡಿ ಕನ್ನಡಕ್ಕೆ ಪ್ರಥಮ ಬಾರಿಗೆ ರಾಷ್ಟ್ರ ಪ್ರಶಸ್ತಿ ಮನ್ನಣೆ ಗಳಿಸಿಕೊಟ್ಟರು. ಜೊತೆಗೇನೆ ಜನಮನಗಳಲ್ಲಿ ಉಳಿದು ಆ ದಿನಗಳಲ್ಲಿಯೇ ಅವರ ಪ್ರಥಮ ಚಿತ್ರವಾದ ಬೇಡರ ಕಣ್ಣಪ್ಪ 100 ದಿನಗಳು ಓಡಿ ಹೆಗ್ಗಳಿಕೆಗೆ ಪಾತ್ರವಾಯಿತು. ಅಂದಿನ ರಂಗಭೂಮಿಯ ಮುತ್ತುರಾಜರು ಇಂದು ಕನ್ನಡ ಚಿತ್ರರಂಗದಲ್ಲಿ 5 ದಶಕಗಳ ಕಾಲದಿಂದ ಸುದೀರ್ಘ ಸೇವೆ ಸಲ್ಲಿಸಿ ಕನ್ನಡದ ಅಗ್ರಗಣ್ಯ ಕಲಾವಿದರಾಗಿ, ನಟ ಸಾರ್ವಭೌಮರಾಗಿ ರಾಷ್ಟ್ರ ಅಂತಾರಾಷ್ಟ್ರಗಳ ಗೌರವ ಪಡೆದು ಎಲ್ಲಕ್ಕಿಂತ ಹೆಚ್ಚಾಗಿ ಅಖಂಡ ಜನತೆಯ ಅಭಿಮಾನದ ಅಣ್ಣನಾಗಿ, ಪ್ರೀತಿಯ ನಟ ಸಾಮ್ರಾಟರಾಗಿ ಉಜ್ವಲವಾಗಿ ಮಿಂಚುತ್ತಿರುವ ಮಹಾನ್ ನಟ ರಾಜ್ಕುಮಾರ್.
ಮಹಾನ್ ನಟ ರಾಜ್ಕುಮಾರ್ ಆಗಿ ಕಂಗೊಳಿಸುತ್ತಾರೆ. ನಾಡಿನ ಪ್ರತಿಯೊಂದು ಸಾಂಸ್ಕೃತಿಕ ಸಾಮಾಜಿಕ ಚಟುವಟಿಕೆಗಳಲ್ಲೂ ರಾಜ್ ಅವರ ಪಾತ್ರ ಅನನ್ಯ. ಅವರೊಂದು ದಂತಕತೆ. ವರನಟ ರಾಜ್ಕುಮಾರ್ ಅವರು ಅಭಿನಯದಲ್ಲಿ ಎಷ್ಟು ಶ್ರೇಷ್ಠರೋ, ಎಷ್ಟು ಪ್ರಬುದ್ಧ ಕಲಾವಿದರೋ ಹಾಗೆಯೇ ಗಾಯಕರಾಗಿ ಕೂಡ ಅಷ್ಟೇ ಪರಿಪೂರ್ಣರು. ಅದು ಶೋಕಗೀತೆಯಾಗಲಿ, ವಿರಹಗೀತೆ, ಶಾಸ್ತ್ರೀಯ, ಜನಪದ, ಭಾವಗೀತೆ, ಕಂದಪದ್ಯ ಯಾವುದೇ ಆಗಿರಲಿ ಅವರ ಇಂಪಾದ ಕಂಠದಿಂದ ಮುದಗೊಳಿಸುವ ಮಧುರತೆ ತುಂಬಿಕೊಂಡು ಘನತೆ ಪಡೆದುಕೊಳ್ಳುತ್ತದೆ. ತಮ್ಮ ಅದ್ಭುತ ಪ್ರತಿಭೆಯಿಂದ dr ರಾಜ್ಕುಮಾರ್ ಆದ ಇತಿಹಾಸ ರೋಚಕ. ಕನ್ನಡ ಚಿತ್ರರಂಗದ ಶೈಶವ ಸ್ಥಿತಿಯೊಂದಿಗೆ ಅವರ ಪ್ರಬುದ್ಧ ಮಟ್ಟದ ಬೆಳವಣಿಗೆ ಎಂದರೆ ಚಿತ್ರರಂಗದ ಇತಿಹಾಸದೊಂದಿಗೆ ಅವಿಭಾಜ್ಯ ಅಂಗವಾಗಿ ಬೆಳೆದು ಬಂದ ಅವರ ಬೆಳವಣಿಗೆ ಅಪೂರ್ವ. ಕನ್ನಡಿಗರ ಅಭಿಮಾನದ ಮೂರ್ತಿಯಾದ ಚರಿತ್ರೆ ಅವರ್ಣನೀಯ ಘಟನೆಗಳ ನಿರಂತರ ದುಡಿಮೆ ಶ್ರದ್ಧೆಗಳ ಪೂರ್ಣ ಫಲವಾಗಿದೆ. ಅವರ ಉನ್ನತ ಜನಪ್ರಿಯತೆಯ ಹಿಂದೆ ದೀರ್ಘಕಾಲದ ಕಲಾ ತಪಸ್ಸು, ಸಾಧನೆ, ಪ್ರಾಮಾಣಿಕ ದುಡಿತ, ಶ್ರೇಷ್ಠ ಪ್ರತಿಭೆಗಳ ಸಂಗಮವಿದೆ. Dr raaj ಅವರು ಉತ್ತಮ ಕಲಾವಿದರ ಮಗನಾಗಿ ಹುಟ್ಟಿದ್ದನ್ನು ಬಿಟ್ಟರೆ ಇವರಿಗೆ ಯಾವ ಭದ್ರವಾದ ನೆಲೆಯೂ ಇರಲಿಲ್ಲ. ಹೃದಯವಂತಿಕೆ ಅವರಲ್ಲಿ ಗುರುತಿಸಬಹುದಾದ ಪ್ರಮುಖ ಅಂಶವಾಗಿತ್ತು. ಸ್ನೇಹಮಯಿಯಾದ ರಾಜಣ್ಣನವರು ಭಾವಜೀವಿಯ ಕೂಡ. ಸತತ ಪರಿಶ್ರಮದಿಂದ ಉನ್ನತಕ್ಕೆ ಬೆಳೆದ ರಾಜ್ಕುಮಾರ್ ಅವರಲ್ಲಿ ಭಾರತದ ಕನ್ನಡ ನಾಡಿನ ಸಾಂಸ್ಕೃತಿಕ, ಜಾನಪದ, ಇತಿಹಾಸ, ಭಕ್ತಿ ಪಂಥ ಹಾಗೂ ಪುರಾಣಗಳಲ್ಲಿನ ಮಹಾನ್ ವ್ಯಕ್ತಿಗಳು ಅವರಲ್ಲಿ ಮೈ ತಳೆದು ಬೆಳ್ಳಿ ತೆರೆ ಮೇಲೆ ಕಾಣಿಸಿಕೊಂಡು ಕನ್ನಡಿಗರ ನರನಾಡಿಗಳಲ್ಲಿ ರೋಮಾಂಚನ ಹುಟ್ಟಿಸಿದ್ದಾರೆ. ಈ ನೆಲದ ಪರಂಪರೆ, ಸಂಸ್ಕಾರ, ಸಂಸ್ಕೃತಿಗಳಲ್ಲಿ ರಾಜಣ್ಣನವರಿಗೆ ಇರುವ ಶ್ರದ್ಧೆ ಅಗಾಧ. ಈ ಹುಟ್ಟು ಕಲಾವಿದ ವ್ಯಕ್ತಿಯಲ್ಲ, ಒಂದು ಮಹಾನ್ ಶಕ್ತಿ ಎಂಬುದು ನಿತ್ಯ ಸತ್ಯ. Dr ರಾಜ್ಕುಮಾರ್ ಅವರಿಗೆ ಬಂದ ಪ್ರಶಸ್ತಿಗಳು ಲೆಕ್ಕವಿಲ್ಲದಷ್ಟು. 1975ರಲ್ಲೇ ಮೈಸೂರು ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ನೀಡಿತ್ತು. ನಂತರ ಪದ್ಮಭೂಷಣರು ಆದರು. ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಕರ್ನಾಟಕ ರತ್ನ ಪ್ರಶಸ್ತಿಗಳನ್ನು ನೀಡಿತ್ತು. ಇವರು ಅಭಿನಯಿಸಿದ ಕೆಲವು ಚಿತ್ರಗಳಿಗೆ ರಾಜ್ಯ ಹಾಗೂ ರಾಷ್ಟ್ರ ಪ್ರಶಸ್ತಿಗಳು, 10 ಫಿಲಂಫೇರ್ ಪ್ರಶಸ್ತಿಗಳು ಬಂದಿವೆ. ಕಲಾ ಕೌಸ್ತುಭ, ಗುಬ್ಬಿ ವೀರಣ್ಣ, ನಾಡೋಜ ಪ್ರಶಸ್ತಿಗಳು ಅಲಂಕರಿಸಿವೆ. ರಸಿಕರ ರಾಜ, ಕನ್ನಡ ಕಂಠೀರವ, ನಟಸಾರ್ವಭೌಮ, ಗಾನಗಂಧರ್ವ ಇವರಿಗೆ ಸಂದ ಬಿರುದುಗಳು ಹಾಗೂ ಅಮೆರಿಕದ ಕೆಂಟಕಿ ಕರ್ನಲ್ ಪ್ರಶಸ್ತಿ ಕೂಡ ಅವರಿಗೆ ಲಭಿಸಿದೆ. ಇದರ ಜೊತೆಗೆ 1995ರ ಸಾಲಿನ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ರಾಜಣ್ಣನವರಿಗೆ ಲಭಿಸಿ ಕನ್ನಡಕ್ಕೆ ರಾಷ್ಟ್ರ ಮನ್ನಣೆ ದೊರಕುವಂತಾಯಿತು.
ಸಿನಿಮಾ ಜಗತ್ತಿನ ಇಂತಹ ಅನಭಿಷಿಕ್ತ ದೊರೆ ಕನ್ನಡ ಉಳಿದಿರುವವರೆಗೂ ಕನ್ನಡಿಗರ ಜನಮಾನಸದಲ್ಲಿ ಶಾಶ್ವತ ಸ್ಥಾನ ಪಡೆದು ಬಿಟ್ಟರು. ಈಗ ಕಂಠೀರವ ಸ್ಟುಡಿಯೋದಲ್ಲಿ ಚಿರನಿದ್ರೆಗೆ ಶರಣಾದ ರಾಜ್ಕುಮಾರ್ ಅವರು ಪ್ರಥಮ ಚಿತ್ರ ಬೇಡರ ಕಣ್ಣಪ್ಪನಲ್ಲಿ ಶಿವನಿಗೆ ಎರಡು ಕಣ್ಣುಗಳನ್ನು ಅರ್ಪಿಸಿದಂತೆ 206 ಚಲನಚಿತ್ರಗಳಲ್ಲಿ ಕನ್ನಡಿಗರ ಸರ್ವಾಂಗೀಣ ಬದುಕನ್ನು, ಮೌಲ್ಯಗಳನ್ನು ಪ್ರತಿನಿಧಿಸಿದ ರಾಜಣ್ಣನವರು ಸಾವಿನ ನಂತರವೂ ತಮ್ಮ ಕಣ್ಣುಗಳ ಮೂಲಕ ಕನ್ನಡಿಗರನ್ನು ಕಾಣುತ್ತಲೇ ಇರಬೇಕೆಂಬ ತಮ್ಮ ಇಚ್ಛೆಯನ್ನು ಈಡೇರಿಸಿ ಸಾವಿನಲ್ಲೂ ಗೆದ್ದ ರಾಜ್ಕುಮಾರರಾದರು. ಕೋಟಿ ಕೋಟಿ ಕನ್ನಡಿಗರ ಮನದಾಳದಲ್ಲಿ ಏಕಮೇವಾದ್ವಿತೀಯರಾಗಿ ಅಚಲರಾಗಿ ಉಳಿದು ಹೋದರು. ಈ 2006ರ ಏಪ್ರಿಲ್ 12ನೇ ದಿನಾಂಕ ಕನ್ನಡಿಗರ ಪಾಲಿಗೆ ಕರಾಳ ದಿನವಾಯಿತು. ರಾಜಣ್ಣ ಮತ್ತೊಮ್ಮೆ ಹುಟ್ಟಿ ಬಾ, ಕನ್ನಡದ ನಾಡು ನುಡಿ ಭೇದಗಳ ಛೇದಿಸಲು ರಾಜಣ್ಣ ಮತ್ತೊಮ್ಮೆ ಹುಟ್ಟಿ ಬಾ. ನಿಮ್ಮ ಕಟ್ಟ ಅಭಿಮಾನಿ ಲತಾ ಗೌಡ.